ನನ್ನ ಹೆಸರು ಎಚ್ ಎಚ್ ಬಸವರಾಜ್ ಬೆಳ್ಳುಡಿ, ಹರಿಹರ ತಾಲೂಕ್, ದಾವಣಗೆರೆ ಜಿಲ್ಲೆ. ನಾನು ಇವತ್ತು ತಮಗೆ ಲೈವ್ ಬರಲು ಕಾರಣವೇನೆಂದರೆ, ತುಂಬ ದಿನಗಳಿಂದ ಮಾನ್ಯ ಹರಿಹರದ ಶಾಸಕರು ಮಾನ್ಯ ಮಂತ್ರಿಗಳ ಬಗ್ಗೆ ಬಹಳ ಕೀಳು ಮಟ್ಟದ ಪದಪ್ರಯೋಗವನ್ನು ಮಾಡ್ತಾ ಇದ್ದಾರೆ. ಇದು ಅತ್ಯಂತ ನಾಗರಿಕ ಸಮಾಜಕ್ಕೆ ತಲೆ ತಗ್ಗಿಸುವಂಥ ವಿಚಾರ. ನಾವು ಇವತ್ತು ಸುಧಾ ಸುಧಾರಿಸ್ಬೋದು, ನಾಳೆ ಸುಧಾರಿಸ್ಬೋದು ಅನ್ನುವ ಹಿತ ದೃಷ್ಟಿಯಿಂದ ತುಂಬ ದಿನ ಅವರ ನಡವಳಿಕೆಗಳನ್ನು ಗಮನಿಸ್ತಾ ಬರ್ತಾ ಇದ್ದೇವೆ. ಮಾನ್ಯ ಬಿ ಪಿ ಹರೀಶ್ ಅವರೇ, ನಿನಗೆ ನಮ್ಮ ನಿಮಗೆ ನಮ್ಮ ಕೆಲವೊಂದು ಪ್ರಶ್ನೆಗಳು ನಮ್ಮ ಬಳಿ ಇದ್ದಾವೆ. ಶಾಮನೂರ್ ಕುಟುಂಬ ಈ ನಗರ, ಈ ಜಿಲ್ಲೆಗೆ, ಈ ರಾಜ್ಯಕ್ಕೆ ಒಂದು ದಾನದ ಕುಟುಂಬ ಅಂತೇಳಿ ಹೆಸರು ಮಾಡಿದಂಥ ಒಂದು ಕುಟುಂಬ. ಆ ಕುಟುಂಬದ ಬಗ್ಗೆ ನೀವು ಮಾತನಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಒಂದು ಆತ್ಮಾವಲೋಕನ ತಾವು ಮಾಡಿಕೊಳ್ಳಿ. ಈ ನಗರದಲ್ಲಿ ಸಾವಿರಾರು ಜನರಿಗೆ ಉದ್ಯೋಗವನ್ನು ನೀಡಿದ್ದಾರೆ, ಇಂಡೈರೆಕ್ಟ್ ಜಾಬ್ ಕ್ರಿಯೇಟ್ ಮಾಡಿದ್ದಾರೆ. ಅದೇ ರೀತಿ ದಾವಣಗೆರೆ ನಗರಕ್ಕೆ ವಿದ್ಯಾ ಕಾಶಿ ಅಂತ ಹೆಸರು ಬರಲು ಕಾರಣೀಭೂತರಾಗಿದ್ದಾರೆ. ಅವರು ಶ್ರಮಜೀವಿಗಳು. ಈ ಒಂದು ಕಡೆ ಕೆಲಸನೂ ಮಾಡ್ತಾರೆ, ರಾಜಕಾರಣವನ್ನು ಮಾಡ್ತಾರೆ, ಡೆವಲಪ್ಮೆಂಟು ಅನ್ನು ಮಾಡ್ತಾರೆ, ಸದಾ ಜನರ ಹಿತವನ್ನು ಬಯಸ್ತಾ ಹೋಗ್ತಾರೆ. ಆದರೆ ತಾವುಗಳು ಅಂಥವರ ಬಗ್ಗೆ ತಮ್ಮ ರಾಜಕೀಯ ಒಂದು ವಿಷಯಕ್ಕೋಸ್ಕರ ಅಂಥ ಕುಟುಂಬ ಸಾವಿನ ಮನೆಯಲ್ಲಿ, ಸೂತಕದ ಮನೆಯಲ್ಲಿ ರಾಜಕಾರಣದ ಬೇಳೆಕಾಳನ್ನು ಬೇಯಿಸ ಬೇಯಿಸ್ ಬೇಯಿಸ್ಕೊಳ್ಳೋದಕ್ಕೆ ಹೋಗಿದ್ದೀರಿ. ಮುಂದಿನ ದಿನಮಾನಗಳಲ್ಲಿ ಹರಿಹರ ಕ್ಷೇತ್ರ ಕೈತಪ್ಪಿ ಎಲ್ಲಿ ದಾವಣಗೆರೆಗೆ ನಾನು ಚುನಾವಣೆಗೆ ನಿಲ್ಲುವ ಬೇಕೆಂಬ ಒಂದು ಏಕೈಕ ದೃಷ್ಟಿಕೋನದಿಂದ ನೀವು ಇಂಥ ಆರೋಪಗಳನ್ನು ಮಾಡ್ತಾ ಇದ್ದೀರಿ. ಇದು ಎಷ್ಟರ ಮಟ್ಟಿಗೆ ಸರಿ ಮಾನ್ಯ ಬಿ ಪಿ ಹರೀಶ್ ಅವರೇ? ಮೊನ್ನೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಲ್ಲ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ತಮಗೂ ಕೂಡ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಇದೇ ಎಸ್ ಎಸ್ ಆಸ್ಪತ್ರೆಯಲ್ಲಿ ತಾವು ಚಿಕಿತ್ಸೆಯನ್ನು ಪಡಿತೀರಿ, ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಸಹಾಯವನ್ನು ಪಡಿತೀರಿ. ತದನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ನೀವು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಬಿ ಜಿ ಎಂ ಸಿದ್ದೇಶ್ ಅವರಿಗೆ ಬೆನ್ನಿಗೆ ಚೂರಿ ಹಾಕಿ ಬಂದು ಕಾಂಗ್ರೆಸ್ಗೆ ಸೇರ್ಪಡೆ ಆಗಿ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರಿಂದ ಸಾಕಷ್ಟು ಸಹಾಯವನ್ನು ಪಡಿತಾ ಪಡಿತೀರಿ. ಈ ರೀತಿಯಾದಂಥ ವಿಭಿನ್ನ ತಮ್ಮ ನಡವಳಿಕೆಗಳು ಸಾಕಷ್ಟು ಬಾರಿ ಸಾಬೀತಾಗಿದೆ. ಯಾಕಂತ ಹೇಳಿದ್ರೆ ಕಮ್ಯುನಿಸ್ಟ್ ಪಕ್ಷದಲ್ಲಿದ್ರಿ, ಕಮ್ಯುನಿಸ್ಟಿಂದ ಜನತಾ ದಳ ಚ ಜನತಾ ದಳ ಚಕ್ರಕ್ಕೆ ಬಂದ್ರಿ, ಜನತಾ ದಳ ಜಾತ್ಯತೀತಕ್ಕೆ ಬಂದ್ರಿ, ಮತ್ತೆ ಬಿ ಜೆ ಪಿಗೆ ಬಂದ್ರಿ, ಮತ್ತೆ ಕಾಂಗ್ರೆಸ್ಸಿಗೆ ಬಂದ್ರಿ, ಮತ್ತೆ ನೀವು ಬಿ ಜೆ ಪಿಗೆ ಬಂದಿದ್ದೀರಿ. ತಾವು ಹರಿಹರ ನಗರಕ್ಕೆ ಬೇಕಾಗಿರುವಂಥ ಒಂದು ರಿಂಗ್ ರಸ್ತೆ ಆಗಿರ್ಬೋದು, ಕುಡಿಯುವ ಪರ್ಮನೆಂಟ್ ನೀರು ಆಗಿರ್ಬೋದು, ಎ ಪಿ ಎಂ ಸಿ ಜಾಗದಲ್ಲಿ ಒಂದು ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡುವಂಥ ಕೆಲಸ ಆಗಿರ್ಬೋದು, ಜಲಸಂಪನ್ಮೂಲ ಇಲಾಖೆಯ ಜಾಗದಲ್ಲಿ ನಾವು ಏನು ಮಾಡಬಹುದು ಅನ್ನುವಂಥ ನಿಟ್ಟಿನ ಆಲೋಚನೆ ಆಗಿರ್ಬೋದು. ಈ ಆಮೇಲೆ ರಾಜ್ಯ ರಾಜ್ಯ ಹೆದ್ದಾರಿಯಿಂದ ರಾಷ್ಟ್ರೀಯ ಹೆದ್ದಾರಿಯಾಗಿ ಮಾರ್ಪಾಡಾಗುವಂಥ ಫೈಲು ಈಗಾಗಲೇ ಪ್ರಧಾನಮಂತ್ರಿಗಳ ಕಚೇರಿಯಲ್ಲಿದೆ. ಆ ಫೈಲ್ ಕ್ಲಿಯರ್ ಆಗಬೇಕು ಅಂತೇಳಿದರೆ ಮಾನ್ಯ ಜಿ ಎಂ ಮಾನ್ಯ ಶಿವಮೊಗ್ಗದ ಸಂಸದರಾದಂಥ ರಾಘವೇಂದ್ರ ಅವರ ಬಳಿ ಹೋಗಿ ಅವರನ್ನು ಫಾಲೋಅಪ್ ಮಾಡಿ ಆ ಫೈಲ್ ಕ್ಲಿಯರ್ ಮಾಡಿದರೆ ಒಂದು ರಾಷ್ಟ್ರೀಯ ಹೆದ್ದಾರಿಯಾಗಿ ನಮ್ಮ ಹರಿಹರ ತಾಲೂಕಿನಲ್ಲಿ ಹೋಗಿರುವಂಥ ಹೆದ್ದಾರಿ ರಾಜ್ಯ ಹೆದ್ದಾರಿಯಿಂದ ರಾಷ್ಟ್ರೀಯ ಹೆದ್ದಾರಿಯಾಗಿ ಮಾರ್ಪಾಡಾಗುತ್ತೆ. ಅಂಥ ಗುರುತರವಾದಂಥ ಕೆಲಸಗಳನ್ನು ಮಾಡುವ ನಿಟ್ಟಿನಲ್ಲಿ ಎಷ್ಟು ಬಾರಿ ನೀವು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದೀರಿ, ಎಷ್ಟು ಬಾರಿ ಉಪ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದೀರಿ, ಎಷ್ಟು ಬಾರಿ ಮಾನ್ಯ ಜಿಲ್ಲಾ ಮಂತ್ರಿಗಳನ್ನು, I A S ಆಫೀಸರ್ಗಳನ್ನು ಭೇಟಿ ಮಾಡಿ ಹರಿಹರ ತಾಲೂಕಿಗೆ ಆಗುವಂಥ ಜನಪರ ಕೆಲಸಗಳನ್ನು ಮಾಡುವ ನಿಟ್ಟಿನಲ್ಲಿ ಪ್ರಯತ್ನಗಳನ್ನು ಮಾಡಿದ್ದೀರಿ? ಅದನ್ನು ಜನರ ಮುಂದೆ ಬಂದು ಹೇಳ್ರಿ. ಅದು ಬಿಟ್ಟು ಪದೇ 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 ನೂರಾರು ಕೋಟಿ ದಾನ ಮಾಡಿದ ಮಾಡಿರುವಂಥ ಕುಟುಂಬದ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ, ದಾವಣ ಹರಿಹರ ನಗರಕ್ಕೆ ಯಾರಾದರೂ ಇನ್ವೆಸ್ಟರ್ ಬಂದು ಇನ್ವೆಸ್ಟ್ ಮಾಡೋದಕ್ಕೆ ಭಯ ಆಗುವಂಥ ವಾತಾವರಣವನ್ನು ನೀವು ಹರಿಹರ ನಗರದಲ್ಲಿ ಕ್ರಿಯೇಟ್ ಮಾಡ್ತಾ ಇದ್ದೀರಿ. ಮಾನ್ಯ ಮಾನ್ಯ ಶಾಸಕರೇ, ಅಭಿವೃದ್ಧಿ ಇಲ್ಲದ ಶಾಸಕರಿಗೆ ಆರೋಪವೇ ರಾಜಕೀಯ ಆಯುಧ ಆಗಬಾರ್ದು. ಇಂಥ ಒಂದು ಮಾನ್ಯ ಪ್ರಭಾ ಮೇಡಮ್ ಅವರು ಕೌಶಲ್ಯ ಅನ್ನುವಂಥ ಒಂದು ಉತ್ತಮವಾದಂಥ ಡಿಗ್ರಿ ಆಗಿರುವಂಥ ವಿದ್ಯಾರ್ಥಿಗಳಿಗೆ ಟ್ರೈನ್ ಅಪ್ ಮಾಡಿ ಅವರಿಗೆ ಬೇರೆ ಬೇರೆ ಕಂಪನಿಗಳಲ್ಲಿ ಕೆಲಸ ಸಿಗುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸಕ್ಷಮ ಅಂತ ಒಂದು ಯೋಜನೆಯನ್ನು ಮಾಡಿ ಬಡ ವಿದ್ಯಾರ್ಥಿಗಳಿಗೆ ಸಿ ಇ ಟಿ ಮತ್ತು ನೀಟ್ ಎಕ್ಸಾಮ್ ಬರೆಯೋದಲು ಸಾಕಷ್ಟು ಸಹಾಯವಾಗುವಂಥ ಒಂದು ಉತ್ತಮವಾದಂಥ ಯೋಜನೆಯನ್ನು ಮಾಡಿದ್ದಾರೆ. Sankalpa Sankalpa I A S case ಬಡ ವಿದ್ಯಾರ್ಥಿಗಳಿಗೆ ಟ್ರೈನಿಂಗ್ ಸೆಂಟರನ್ನು ತೆರೆದಿದ್ದಾರೆ ದಾವಣಗೆರೆ ನಗರದಲ್ಲಿ. ಈ ಅದೇ ರೀತಿ ಒಂದು ವಿಷನ್ ಡಿ ವಿ ಜಿ ಅಂತ ಒಂದು ಪ್ರಾಜೆಕ್ಟ್ ಮಾಡಿ ದಾವಣಗೆರೆಗೆ ಸಾಫ್ಟ್ವೇರ್ ಕಂಪನಿಗಳನ್ನು ತಂದು ದಾವಣಗೆರೆ ಒಂದು ಸಾಫ್ಟ್ವೇರ್ ಹಬ್ ಆಗಲು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ತಾವು ಟೀಕೆ ಮಾಡ್ತಾ ಇದ್ದೀರಿ, ಅವಾಚ್ಯ ಶಬ್ದಗಳನ್ನು ಬಳಕೆ ಮಾಡ್ತಾ ಇದ್ದೀರಿ, ಸಾಕಷ್ಟು ಗಲಾಟೆ ಮಾಡ್ತಾ ಇದ್ದೀರಿ. ಎಲ್ಲೂ ಕೂಡ ಮಾನ್ಯ ಸಂಸದರಾಗಲಿ ಮಾನ್ಯ ಸಚಿವರಾಗಲಿ ನಿಮ್ಮ ಬಗ್ಗೆ ಅವರು ಶಬ್ದಗಳ ಪ್ರಯೋಗನೂ ಮಾಡಿಲ್ಲ, ನಿಮ್ಮ ಬಗ್ಗೆ ಟೀಕೆಗಳನ್ನು ಮಾಡ್ತಾ ಇಲ್ಲ. ಯಾವತ್ತು ಕೈ ತುಂಬ ಯಾರಿಗೆ ಕೆಲಸ ಇರುತ್ತೋ ಅವರು ಟೀಕೆ ಮತ್ತು ಟಿಪ್ಪಣಿಗಳಿಂದ ದೂರ ಇರ್ತಾರೆ. ಹಾಗಾಗಿ ಮಾನ್ಯ ಶಾಸಕರೇ ಬದಲಾಗಿ, ಯಾಕಂತೇಳಿದ್ರೆ ಹರಿಹರ ಕ್ಷೇತ್ರದ ಜನತೆ ತಮಗೊಂದು ಉತ್ತಮವಾದಂಥ ಅವಕಾಶವನ್ನು ಕೊಟ್ಟಿದ್ದಾರೆ. ಅವಕಾಶವನ್ನು ಸದುಪಯೋಗ ಪಡಿಸ್ಕೊಂಡು ಉತ್ತಮವಾದಂಥ ಕೆಲಸ ಮಾಡಿ. ನಾಯಕತ್ವ ಕೆಲಸದಿಂದ ಸಾಬೀತಾಗಬೇಕೇ ವಿನಃ ಕೂಗಾಟದಿಂದ ಅಲ್ಲ. ಜನರ ವಿಶ್ವಾಸ ಕಳೆದುಕೊಂಡಾಗ ರಾಜಕಾರಣಿಗಳು ಆರೋಪಗಳಲ್ಲಿ ಆಶ್ರಯ ಹುಡುಕುತ್ತಾರೆ. ಅದೇ ರೀತಿ ಹರಿಹರ ಹರಿಹರ ನಗ ಹರಿಹರ ವಿಧಾನಸಭಾ ಕ್ಷೇತ್ರಕ್ಕೆ ಫಲಿತಾಂಶ ಬೇಕು. ಹರೀಶ್ ಹರೀಶ್ ಅವರಿಗೆ ಹೆಡ್ಲೈನ್ ಬೇಕಾಗಿದೆ. ಹಾಗಾಗಿ ಆ ನಿಟ್ಟಿನಲ್ಲಿ ತಾವು ಐಡೆಂಟಿಟಿ ಆಗಬೇಡಿ ದಯಮಾಡಿ. ಯಾಕಂತ ಹೇಳಿದರೆ ನೀವು ನಡವಳಿಕೆ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ನಡವಳಿಕೆಯನ್ನು ಪ್ರದರ್ಶನ ಮಾಡ್ತಾ ಇದ್ದೀರಿ. ಎಲ್ಲೋ ತಮ್ಮ ಸ್ಥಿಮಿತವನ್ನು ಕಳ್ಕೊಳ್ತಾ ಇದ್ದೀರಿ. ತಮ್ಮ ಒಂದು ಹತಪತನದ ಒಂದು ಗುಣವನ್ನು ಇಡೀ ಸಮಾಜಕ್ಕೆ, ಯಾಕಂತ ಹೇಳಿದರೆ ಮಾನ್ಯ ಶಾಸಕರು ಇಡೀ ರಾಜ್ಯಕ್ಕೆ ಐಡೆಂಟಿಟಿ ಆಗಿರ್ತೀರಿ. ನಿಮ್ಮ ನಡವಳಿಕೆಗಳು, ನಿಮ್ಮ ಭಾಷೆಗಳು ಇಡೀ ಕ್ಷೇತ್ರದ ಜನತೆಯ ಗೌರವದ ಗೌರವದ ಸಂಕೇತವಾಗಿರ್ತವೆ. ಇವರು ಯಾವ ತಾಲೂಕಿನ ಶಾಸಕರು, ಯಾಕೆ ಈಗ ಮಾಡ್ತಾ ಇದ್ದಾರೆ? ಇಡೀ ತಾಲೂಕಿಗೆ ಗೌರವ ಬಂದರೆ ಇಡೀ ತಾಲೂಕಿಗೆ ಗೌರವ ಬರುತ್ತೆ, ಗೌರವ ಹೋದರೆ ಇಡೀ ತಾಲೂಕಿಗೆ ಗೌರವ ಹೋಗುತ್ತೆ. ಆ ನಿಟ್ಟಿನಲ್ಲಿ ತಮ್ಮ ನಡವಳಿಕೆಯನ್ನು ಪ್ರದರ್ಶನವನ್ನು ಮಾಡಬೇಡಿ ದಯಮಾಡಿ. ಕ್ಷೇತ್ರದ ಜನತೆ ನಿಮಗೆ ಕೆಲಸ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇರುವ ಇನ್ನೂ ಎರಡೂವರೆ ವರ್ಷಗಳಲ್ಲಿ ಉತ್ತಮವಾದಂಥ ಕೆಲಸವನ್ನು ಮಾಡಿ, ಫಲಿತಾಂಶವನ್ನು ದೇವರಿಗೆ ಬಿಡಿ. ಮತ್ತೆ ಜನ ಏನು ಮಾಡ್ತಾರೋ ಅದು ದೇವರಿಗೆ ಬಿಟ್ಟಂಥ ವಿಚಾರ. ಹಾಗಾಗಿ ಇನ್ನು ಮುಂದಾದರೂ ತಾವು ಬದಲಾವಣೆ ಆಗಿ ಉತ್ತಮ ನಡವಳಿಕೆಯನ್ನು ರೂಪಿಸ್ಕೊಳ್ಳಿ ಅಂತ ನಾನು ಈ ಮೂಲಕ ತಮಗೆ ನನ್ನ ವಿನಂತಿಯನ್ನು ಮಾಡ್ತೀನಿ. ನಾನು ಹರಿಹರದ ತಾಲೂಕಿನ ಒಬ್ಬ ಪ್ರಜ್ಞಾವಂತ ಮತದಾರನಾಗಿ ನಿಮಗೆ ಕಳಕಳಿಯ ವಿನಂತಿ, ಸರಿಯಾದ ನಡವಳಿಕೆಯ ಮೂಲಕ ಜನರಲ್ಲಿ ಉತ್ತಮವಾದ ಜನನಾಯಕ ಆಗುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ. ನಾನು ಕೂಡ ತಾಲೂಕ್ ಪಂಚಾಯತಿ ಸದಸ್ಯನಾಗಿ ನನ್ನ ಪತ್ನಿಯನ್ನು ಜಿಲ್ಲಾ ಪಂಚಾಯತಿ ಮೆಂಬರ್ ಮಾಡಿ ಜನ ಜನ ಜನಸೇವೆಯಲ್ಲೇ ತೊಡಗಿಸ್ಕೊಂಡಂಥವನು. ಈಗ ಸಂಪ್ ಈಗ ಸ್ವಲ್ಪ ದೂ ಸ್ವಲ್ಪ ವಿಶ್ರಾಂತಿಯಲ್ಲಿದ್ದೇನೆ. ಹಾಗಾಗಿ ತಾವು ಬದಲಾಗಿ ಅಂತ ನನ್ನ ಅಭಿಪ್ರಾಯವನ್ನು ಇವತ್ತು ಮಂಡಿಸ್ತಾ ಇದ್ದೇನೆ.